ಕಥೆ ಎರಡು, ಮೀನುಗಾರರ ಪತ್ನಿಯರು. ಒಂದು ಒಮ್ಮೆ ಮೀನುಗಾರರ ಪತ್ನಿಯರು ಮೀನುಗಳನ್ನು ಮಾರಾಟ ಮಾಡೋದಕ್ಕೆ ಅಂತ ಪಟ್ಟಣಕ್ಕೆ ಹೋಗ್ತಾರೆ. ಪಟ್ಟಣದಲ್ಲಿ ಮೀನುಗಳನ್ನೆಲ್ಲ ಮಾರಾಟ ಮಾಡಿ ಇನ್ನೊಂದು ಸ್ವಲ್ಪ ಉಳ್ಕೊಂಡಿರುತ್ತೆ, ಇನ್ಯಾರೂ ತಗೊಳ್ಳೋದಿಲ್ಲ, ಸಂಜೆ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಅವರು ತಮ್ಮ ತಮ್ಮ ಊರುಗಳ ಕಡೆ ವಾಪಸ್ ಹೊರಡ್ತಾರೆ. ದಾರಿ ಮಧ್ಯೆ ಬರ್ತಾ ಇರಬೇಕಾದ್ರೆ ಮಳೆ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಹತ್ತಿರದಲ್ಲೇ ಇರುವಂಥ ಮನೆ ಹತ್ತಿರ ಹೋಗಿ ನಿಂತ್ಕೊತಾರೆ. ಮನೆ ಮುಂಭಾಗದಲ್ಲಿ ನಿಂತಿರ್ತಾರೆ. ಮನೆಯ ಯಜಮಾನ ಹೊರಗಡೆ ಬಂದು ನೋಡ್ತಾರೆ, ಏನಿದು ಈ ರೀತಿ ನಿಂತಿದ್ದಾರಲ್ಲ ಅಂತ ನೋಡ್ತಾರೆ. ಮಳೆ ಹೊರಗಡೆ ತುಂಬ ಜೋರಾಗಿ ಬರ್ತಾ ಇರುತ್ತೆ. ಹಾಗಾಗಿ ಮನೆಯ ಒಳಕ್ಕೆ ಕರೀತಾನೆ, ಬನ್ನಿ ಒಳಗಡೆ ವಿಶ್ರಾಂತಿ ತೆಗೆದುಕೊಂಡು ಹೋಗಿ ಅಂತ ಕರೀತಾನೆ. ಆಯಿತು ಅಂತ ಅವರು ಮನೆಯ ಒಳಕ್ಕೆ ಬರ್ತಾರೆ. ಆ ಮನೆಯ ಯಜಮಾನ ಆ ಊರಿನಲ್ಲಿ ಹೂವುಗಳನ್ನು ಮಾರಾಟ ಮಾಡುವಂಥ ಒಬ್ಬ ಮಾರಾಟಗಾರ ಆಗಿರ್ತಾರೆ, ಹೂವಿನ ವ್ಯಾಪಾರಿ ಆಗಿರ್ತಾನೆ. ಮನೆಯ ತುಂಬ ಘಮ್ ಅಂತ ಹೂವಿನ ಸುವಾಸನೆ ಬರ್ತಾ ಇರುತ್ತೆ. ಮೀನುಗಾರರ ಪತ್ನಿಯರು ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ಮಳೆ ಬಿಡೋದಿಲ್ಲ. ಬರ್ತಾ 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 ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ ಹೋಗುತ್ತೆ. ಅವ್ರಿಗೆ ಚಿಂತೆ ಶುರುವಾಗುತ್ತೆ, ಹೇಗೆ ನಮ್ಮ ಊರಿಗೆ ಹೋಗೋದು ಈ ಮಳೆಯಲ್ಲಿ ಅಂತ. ಆಗ ಮನೆಯ ಯಜಮಾನ ಹೇಳ್ತಾನೆ, ಆತ ತುಂಬ ಒಳ್ಳೆಯ ವ್ಯಕ್ತಿತ್ವ ಉಳ್ಳಂತಹ ವ್ಯಕ್ತಿಯಾಗಿರ್ತಾನೆ. ಆದ್ದರಿಂದ ಹೇಳ್ತಾನೆ, ಮಳೆ ಬಿಡುವ ಲಕ್ಷಣ ಕಾಣ್ತಾ ಇಲ್ಲ, ಹಾಗಾಗಿ ಈ ರಾತ್ರಿಯಲ್ಲಿ ನೀವು ನಮ್ಮ ಮನೆಯಲ್ಲಿ ಉಳ್ಕೋಬೋದು, ನಿಮಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ತಾನೆ. ಅದಕ್ಕೆ ಆ ಹೂವಿನ ವ್ಯಾಪಾರಿಯ ಪತ್ನಿಯು ಸಹ ಸಮ್ಮತಿ ಸೂಚಿಸ್ತಾಳೆ. ಮೀನುಗಾರರ ಪತ್ನಿಯರು ಮನೆಯ ಯಜಮಾನನ ಮಾತಿಗೆ ಒಂದೆರಡು ನಿಮಿಷ ಯೋಚನೆ ಮಾಡಿ, ನಮಗೆ ಬೇರೆ ದಾರಿ ಇಲ್ಲದೆ ಇರೋದ್ರಿಂದ ರಾತ್ರಿ ಈ ಮನೆಯಲ್ಲೇ ಉಳ್ಕೊಂಡ್ರೆ ಒಳ್ಳೆಯದು ಅಂತ ಯೋಚನೆ ಮಾಡಿ ಅಲ್ಲಿಯೇ ಉಳ್ಕೊತಾರೆ. ರಾತ್ರಿ ಮಲಿಕ್ಕೊಳ್ತಾರೆ. ಮನೆ ತುಂಬ ಘಮ್ ಅಂತ ಹೊಸ ಹೂವಿನ ಸುವಾಸನೆ ಬರ್ತಾ ಇರುತ್ತೆ. ಅವ್ರಿಗೆ ಎಷ್ಟು ಹೊತ್ತಾದರೂ ನಿದ್ದೆ ಬರೋದಿಲ್ಲ. ತುಂಬ ಕಷ್ಟಪಡ್ತಿರ್ತಾರೆ, ಆ ಕಡೆ ಈ ಕಡೆ ಹೊರಳಾಡ್ತಾ ಇರ್ತಾರೆ. ಇದನ್ನು ಗಮನ ಇಟ್ಟು ನೋಡಿದ ಮೀ ಮನೆಯ ಯಜಮಾನನ ಪತ್ನಿ ಹತ್ತಿರ ಬಂದು ಕೇಳ್ತಾರೆ, ಯಾಕೆ ಮೈಯಲ್ಲಿ ಏನಾದರೂ ಹುಷಾರಿಲ್ವಾ, ಆರೋಗ್ಯ ಸರಿ ಇಲ್ವಾ, ನಿದ್ದೆ ಬರ್ತಾ ಇಲ್ವಾ ನಿಮಗೆ, ಯಾಕೆ ಈ ರೀತಿ ಹೊರಳಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಮೀನುಗಾರರ ಪತ್ನಿಯರು, ಯಾಕೋ ಏನೋ ಗೊತ್ತಿಲ್ಲ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, ಬಹುಶಃ ಹೂವಿನ ಸುವಾಸನೆಗೆ ಈ ರೀತಿ ಆಗ್ತಾ ಇರ್ಬೋದು ಅಂತ ಹೇಳ್ತಾರೆ. ಆಗ ಹೂವಿನ ವ್ಯಾಪಾರಿಯ ಪತ್ನಿಗೆ ಮನಸ್ಸಿಗೆ ಹೊಳೆಯುತ್ತೆ. ಆಗ ಅವರ ಮೀನುಗಾರರ ಪತ್ನಿಯರ ಪಕ್ಕದಲ್ಲಿರ್ತಕ್ಕಂಥ ಹೂವಿನ ಬುಟ್ಟಿಗಳನ್ನು ತೆಗೆದು ಮೀನುಗಾರರ ಪತ್ನಿಯರು ತಂದಿರತಕ್ಕಂಥ ಮೀನಿನ ಬುಟ್ಟಿಗಳನ್ನು ಮೀನುಗಾರರ ಪತ್ನಿಯರ ತಲೆಯ ಭಾಗದಲ್ಲಿ ಹಿಂಭಾಗದಲ್ಲಿ ಇಡ್ತಾರೆ. ಇಟ್ಟ ಒಂದು ಸ್ವಲ್ಪ ಹೊತ್ತಿಗೆ ಮೀನುಗಾರರ ಪತ್ನಿಯರಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಬೆಳಕರಿಯೋವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದು ಏನನ್ನು ಸೂಚಿಸುತ್ತೆ ಅಂತಂದರೆ, ಅವರು ಮೀನುಗಳ ವ್ಯಾಪಾರಿ ಆಗಿರೋದ್ರಿಂದ ಮೀನಿನ ವಾಸನೆಗೆ ಅಭ್ಯಾಸ ಆಗಿರ್ತಾರೆ. ಮೀನಿನ ವಾಸನೆ ಎಷ್ಟೇ ಹೊಡಿತಾ ಇದ್ದರೂ ಕೂಡ ಅವರು ಅದಕ್ಕೆ ಅಭ್ಯಾಸ ಆಗಿರೋದ್ರಿಂದ ಅದರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ ಅವ್ರಿಗೆ. ಹೂವಿನ ವಾಸನೆ ಅಭ್ಯಾಸ ಇಲ್ಲದೆ ಇರೋದ್ರಿಂದ ಹೂವಿನ ಬುಟ್ಟಿ ಪಕ್ಕದಲ್ಲಿರೋವರೆಗೂ ಅವ್ರಿಗೆ ನಿದ್ದೆ ಬರೋದಿಲ್ಲ. ನಮ್ಮ ಜೀವನದಲ್ಲೂ ಕೂಡ ಹಾಗೆ, ನಾವು ಯಾವುದಾದ್ರೂ ಒಂದು ಅಭ್ಯಾಸ ಮಾಡಿಕೊಂಡಿದ್ದರೆ ಅದು ಅಷ್ಟು ಸುಲಭವಾಗಿ ಬಿಡೋದಕ್ಕೆ ಆಗೋದಿಲ್ಲ. ಈ ನಮ್ಮ ಲೌಕಿಕ ಪ್ರಪಂಚದಲ್ಲಿ ಕಣ್ಣು ಕುಕ್ಕುವಂತಹ ಸುತ್ತಮುತ್ತ ಇರುವಂತಹ ಆಕರ್ಷಣೆಗಳನ್ನು ನಾವು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಅದನ್ನು ಬಿಟ್ಟು ದೇವರು, ದೈವತ್ವ, ಅಲೌಕಿಕ ಪ್ರಪಂಚಕ್ಕೆ ಹೋಗೋದಕ್ಕೆ ನಮ್ಮ ಮನಸ್ಸು ಅಷ್ಟು ಸುಲಭವಾಗಿ ಸಹಕಾರ ಕೊಡೋದಿಲ್ಲ. ಆದರೆ ಪ್ರಯತ್ನ ಮಾಡಬೇಕು. ಕಠಿಣವಾದ ಪ್ರಯತ್ನ ಮಾಡಿ ನಮ್ಮ ನಿರಂತರವಾದ ಲೌಕಿಕ ಅಭ್ಯಾಸಗಳನ್ನು ಬಿಡ್ತಾ ಹೋದರೆ ದೇವರ ಸಾಕ್ಷಾತ್ಕಾರ ನಮಗೆ ಆಗೋದು ಖಂಡಿತ. ಧನ್ಯವಾದಗಳು.